ಇವತ್ತಿನ chanakyaneeti ಬಂದ್ಬಿಟ್ಟು, ನಿಮ್ಮನ್ನು ಹಾಡಿ ಹೊಗಳುವವರಿಂದ ಎಚ್ಚರವಹಿಸಿ, ಸಜ್ಜನರನ್ನು ಮೋಸಗೊಳಿಸುವ ಚಾಣಾಕ್ಷರಾಗಿರುತ್ತಾರೆ ಅನ್ನುವ ಈ ನೀತಿ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದ್ರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ. ಚಾಣಕ್ಯರು ಹೇಳುವ ಪ್ರಕಾರ ಕೆಲವರು ತಮ್ಮ ಎದುರಿಗೆ ನಮ್ಮನ್ನು ಅತಿಯಾಗಿ ಹೊಗಳುತ್ತಾರೆ, ಇಷ್ಟವಾಗುವಂತಹ ಮಾತುಗಳನ್ನು ಮಾತ್ರ ಆಡುತ್ತಾರೆ. ಆದರೆ ಅವರ ಮನಸ್ಸಿನಲ್ಲಿ ಬೇರೇನೋ ಉದ್ದೇಶ ಇರುತ್ತದೆ. ಆದ್ದರಿಂದ ಅಂತಹವರ ಬಗ್ಗೆ ಎಚ್ಚರದಿಂದಿರಬೇಕು. ಅವರು ನಿಮಗೆ ಸಹಾಯ ಮಾಡುವ ಬದಲಾಗಿ ನಿಮ್ಮ ಜೀವನದಲ್ಲಿ ಇನ್ನಷ್ಟು ಸಮಸ್ಯೆಗಳನ್ನು ನಿಮಗೆ ಅರಿವಿಲ್ಲದಂತೆ ಸೃಷ್ಟಿಸಬಹುದು. ಹಾಗಾದರೆ ಯಾವ ರೀತಿಯ ಜನರು ಸಿಹಿ ಮಾತುಗಳನ್ನಾಡಿ ನಿಮ್ಮನ್ನು ಕಷ್ಟದ ಬಲೆಗೆ ಬೀಳಿಸಬಹುದು? ಸಜ್ಜನರನ್ನು ಮೋಸಗೊಳಿಸುವ ಚಾಣಾಕ್ಷರು. ಆಚಾರ್ಯ ಚಾಣಕ್ಯರ ಪ್ರಕಾರ ನಿಮಗೆ ಮೋಸ ಮಾಡಲು ಬಯಸುವ ವ್ಯಕ್ತಿ ನಿಮಗೆ ಅರಿವಿಲ್ಲದಂತೆ ನಿಮ್ಮನ್ನು ಅವರ ಬಲೆಗೆ ಬೀಳಿಸಿಕೊಳ್ಳಬಹುದು. ಅವರ ಉದ್ದೇಶ ನಿಮಗೆ ಮೋಸ ಮಾಡುವುದೇ ಆಗಿರುತ್ತದೆ. ಆದರೆ ಅದನ್ನು ಅವರು ಎಲ್ಲಿಯೂ ತೋರಿಸಿಕೊಳ್ಳುವುದಿಲ್ಲ. ನಿಮಗೆ ಇಷ್ಟವಾಗುವಂತೆ ಮಾತನಾಡಿ ನಿಮಗಿಷ್ಟವಾಗುವ ಕೆಲಸಗಳನ್ನು ಮಾತ್ರ ಮಾಡಿ ಮೊದಲು ನಿಮ್ಮ ಮೆಚ್ಚುಗೆಯನ್ನು ಗಳಿಸಿಕೊಳ್ಳುತ್ತಾರೆ. ಅಂತಹ ವ್ಯಕ್ತಿಗಳಿಂದ ಬಹಳ ಎಚ್ಚರದಿಂದಿರಬೇಕು. ಅವರು ಎಷ್ಟೇ ವಿಶೇಷ ವ್ಯಕ್ತಿಗಳಾಗಿದ್ದರೂ ಅವರಿಗೆ ನಿಮ್ಮ ವೈಯಕ್ತಿಕ ವಿಷಯಗಳನ್ನು ಹೇಳಬಾರದು ಹಾಗೂ ಅವರಿಂದ ದೂರ ಇರುವುದೇ ಉತ್ತಮ. ಆದರೆ ಈ ರೀತಿ ಮೋಸಗೊಳಿಸುವ ಪ್ರವೃತ್ತಿಯನ್ನು ಹೊಂದಿರುವವರನ್ನು ಗುರುತಿಸುವುದು ಸುಲಭವಲ್ಲ. ಆದರೆ ಆ ರೀತಿ ಮೋಸಗೊಳಿಸುವ ಪ್ರವೃತ್ತಿಯನ್ನು ಹೊಂದಿರುವವರನ್ನು ಗುರುತಿಸುವುದು ಸುಲಭವಲ್ಲ. ಹಲವು ಬಾರಿ ಸಜ್ಜನರು ಸಹ ಅವರ ಮಾತಿನ ಬಲೆಯಲ್ಲಿ ಬೀಳುತ್ತಾರೆ. ಅವರು ಬಹಳ ಚಾಣಾಕ್ಷರಾಗಿರುತ್ತಾರೆ ಎಂದು ಚಾಣಕ್ಯರು ಹೇಳುತ್ತಾರೆ. ಅಗತ್ಯಕ್ಕಿಂತ ಹೆಚ್ಚು ಯಾರನ್ನೂ ನಂಬಬೇಡಿ. ಚಾಣಕ್ಯರು ತಮ್ಮ ನೀತಿಶಾಸ್ತ್ರದಲ್ಲಿ ಹೇಳುವ ಪ್ರಕಾರ ಒಬ್ಬ ವ್ಯಕ್ತಿಯು ತನ್ನ ಸ್ನೇಹಿತನೊಂದಿಗೆ ಎಲ್ಲ ವಿಷಯಗಳನ್ನು ಹಂಚಿಕೊಳ್ಳಬಾರದು. ಏಕೆಂದರೆ ಆ ಸ್ನೇಹಿತ ಶತ್ರುವಾದಾಗ ಅವನು ಕೋಪದಲ್ಲಿ ನಿಮ್ಮ ರಹಸ್ಯವನ್ನು ಬಹಿರಂಗಪಡಿಸಬಹುದು. ಇದರಿಂದ ನಿಮಗೆ ಭಾರೀ ನಷ್ಟವಾಗುತ್ತದೆ. ಆದ್ದರಿಂದ ನಿಮ್ಮ ಅತ್ಯಂತ ವೈಯಕ್ತಿಕ ವಿಷಯವನ್ನು ಯಾವಾಗಲೂ ರಹಸ್ಯವಾಗಿಯೇ ಇಡಬೇಕು. ಯಾರನ್ನು ಅಗತ್ಯಕ್ಕಿಂತ ಹೆಚ್ಚು ನಂಬಬಾರದು. ಸಮಯ ಸಾಧಕರಿಂದ ದೂರವಿರಿ. ಕೆಲವರು ಸಮಯ ಸಾಧಕರಿರುತ್ತಾರೆ. ಅವರಿಗೆ ಕೆಲಸವಿದ್ದಾಗ ಮಾತ್ರ ನಿಮ್ಮ ಸ್ನೇಹ ಬೆಳೆಸುತ್ತಾರೆ. ಆ ಸಮಯದಲ್ಲಿ ನಿಮ್ಮನ್ನು ಅವರ ಸಿಹಿ ಮಾತುಗಳಿಂದ ನಂಬಿಸುತ್ತಾರೆ. ಅಂತಹವರ ಸಿಹಿ ಮಾತುಗಳಿಗೆ ಮಾರು ಹೋದರೆ ಅದರಿಂದ ನಿಮಗೆ ನೀವೇ ಹಾನಿ ಮಾಡಿಕೊಂಡಂತೆ ಆಗುತ್ತದೆ. ಆಚಾರ್ಯ ಚಾಣಕ್ಯರು ಹೇಳುವಂತೆ ನಿಮ್ಮ ಮುಂದೆ ಸಿಹಿಯಾಗಿ ಮಾತನಾಡುವವರು ಅವರ ಕೆಲಸ ಮುಗಿದ ಮೇಲೆ ನಿಮ್ಮ ಬೆನ್ನಿಗೆ ಚೂರಿ ಹಾಕುತ್ತಾರೆ.
ಅಂತಹವರನ್ನು ಗುರುತಿಸುವುದು ಸ್ವಲ್ಪ ಕಷ್ಟವಾದರೂ ಅವರು ಹಿಂದೆ ಬೇರೆಯವರೊಂದಿಗೆ ನಡೆದುಕೊಂಡ ರೀತಿ ನಿಮ್ಮ ಅರಿವಿಗೆ ಬಂದರೆ ತಕ್ಷಣ ಅವರಿಂದ ದೂರವಿರಿ. ಇಲ್ಲವಾದರೆ ಅವರು ನಿಮಗೂ ದ್ರೋಹ ಬಗೆಯುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಚಾಣಕ್ಯ ನೀತಿಯ ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದ್ರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಇಂತಹ ಇನ್ನೂ ಹೆಚ್ಚು ಚಾಣಕ್ಯ ನೀತಿಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಧನ್ಯವಾದಗಳು.